Hi hello guys, welcome back to Aadya Beauty Tips in Kannada. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಹೆಲ್ಪ್ಫುಲ್ ಆಗುವಂತಹ ಒಂದು ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದು ಎಲ್ಲರಿಗೂ ಕೂಡ, ಅಂದ್ರೆ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ಕೂಡ ಇದನ್ನ ಈ ಒಂದು ಫೇಸ್ ಪ್ಯಾಕ್ ಅನ್ನ ನೀವು ಖಂಡಿತವಾಗ್ಲೂ ಉಪಯೋಗಿಸ್ಬೋದು. ಫ್ರೆಂಡ್ಸ್, ನೀವ್ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತೆ ಹೆಚ್ಚೆಚ್ಚು ಶೇರ್ ಮಾಡಿ. ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುವಂತಹ ಒಂದು ವಿಡಿಯೋ, ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಹಣ್ಣುಗಳಲ್ಲಿ ಎಲ್ಲ ಹಣ್ಣುಗಳು ಕೂಡ ತುಂಬಾನೇ ಇಷ್ಟ ಆಗುತ್ತೆ ನನಗೆ. ಸೊ ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಇಷ್ಟ ಆಗುತ್ತೆ. ಅದರಲ್ಲಿ ನನಗೆ ತುಂಬಾ ಇಷ್ಟವಾಗಿರುವಂತಹ ಹಣ್ಣು ಅಂದರೆ ಪಪ್ಪಾಯಿ ಹಣ್ಣು. ಪಪ್ಪಾಯಿ ಹಣ್ಣು ನನಗೆ ತುಂಬಾ ಇಷ್ಟ. ಖಂಡಿತವಾಗ್ಲೂ ಪಪ್ಪಾಯಿ ಹಣ್ಣಿನಲ್ಲಿ ವಿಟಮಿನ್ ಸಿ ಮತ್ತೆ ವಿಟಮಿನ್ ಇ, ಪಪ್ಪಾಯಿ ಹಣ್ಣಲ್ಲಿ ನ್ಯೂಟ್ರಿಷನ್ ಇದೆ, ಹಾಗೆ ಪಾಲಿಕ್ ಆಸಿಡ್ ಕೂಡ ಇದೆ, ಹಾಗೆ ವಿಟಮಿನ್ ಟ್ವೆಲ್ ಕೂಡ ಈ ಒಂದು ಪಪ್ಪಾಯಿ ಹಣ್ಣಲ್ಲಿ ಇದೆ. ಪಪ್ಪಾಯಿ ಹಣ್ಣನ್ನ ತಿನ್ನುವುದರಿಂದ ಖಂಡಿತವಾಗ್ಲೂ ನಮ್ಮ ಹೊಟ್ಟೆ ನೀಟಾಗಿ ಶುದ್ಧವಾಗುತ್ತೆ. ಹಾಗೆ ಹಣ್ಣು ಪಪ್ಪಾಯಿ ಹಣ್ಣನ್ನ ತಿಂದ ನಂತರ ನಮ್ಮ ಹೊಟ್ಟೆ ಹೇಗೆ ಶುದ್ಧವಾಗುತ್ತೋ ಆಟೋಮೆಟಿಕ್ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಖಂಡಿತವಾಗ್ಲೂ ಪಪ್ಪಾಯಿ ಹಣ್ಣನ್ನ ನೀವು ದಿನನಿತ್ಯ ಬೆಳಿಗ್ಗೆ ಹೊತ್ತು ತಿಂತಾ ಬನ್ನಿ, ಅದರ ಒಂದು ರಿಸಲ್ಟ್ ಅನ್ನ ಖಂಡಿತವಾಗ್ಲೂ ನೀವು ಕೂಡ ಗಮನಿಸ್ಬೋದು. ಹಾಗೆ ಇವತ್ತು ನಾನು ತಿಳಿಸ್ತಿರುವಂತಹ ಒಂದು ಫೇಸ್ ಪ್ಯಾಕ್ ಪಪ್ಪಾಯಿ ಹಣ್ಣಿನ ಒಂದು ಫೇಸ್ ಪ್ಯಾಕು. ಸೊ ಈ ಒಂದು ಫೇಸ್ ಪ್ಯಾಕ್ ಅನ್ನ ಖಂಡಿತವಾಗ್ಲೂ ಹದಿನೆಂಟು ವರ್ಷದ ಮೇಲ್ಪಟ್ಟು ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಕೂಡ ಫೇಸಿಗೆ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಇದೊಂದು ಚಾಲೆಂಜ್ ಅಂತಾನೆ ಹೇಳ್ಬೋದು. ಇದನ್ನ ನೀವು ಯಾವುದೇ ಫಂಕ್ಷನ್ನಿಗೆ ಹೋಗಬೇಕು ಅಂದಾಗಲೂ ಕೂಡ ಖಂಡಿತವಾಗ್ಲೂ ಪಪ್ಪಾಯ ಫೇಸ್ ಪ್ಯಾಕನ್ನು ಮನೆಯಲ್ಲಿ ತಯಾರಿಸಿ ನೀವು ಅದರ ರಿಸಲ್ಟನ್ನು ಗಮನಿಸ್ಬೋದು. ಸೊ ಖಂಡಿತ ನಾವು ಪಾರ್ಲರಲ್ಲಿ ಏನು ಅಷ್ಟೊಂದು ದುಡ್ಡನ್ನು ಕೊಟ್ಟು ನಾವು ಏನು ಗ್ಲೋನ ಪಡಿತೀವೋ ಫೇಸಿಗೆ, ಅದೇ ಗ್ಲೋನೆಸ್ಸು ಅದೇ ಸ್ಕಿನ್ ವೈಟನಿಂಗ್ನ ನಾವು ಮನೆಯಲ್ಲಿ ಮಾಡುವಂತಹ ಈ ಪಪ್ಪಾಯ ಹಣ್ಣಿನ ಒಂದು ಫೇಸ್ ಪ್ಯಾಕನ್ನು ಉಪಯೋಗಿಸಿ ಖಂಡಿತವಾಗ್ಲೂ ನೀವು ಅದೇ ಗ್ಲೋವನ್ನು ಪಡಿಬೋದು ಫ್ರೆಂಡ್ಸ್. ಓಕೆ, ಸೊ ಬನ್ನಿ ಜಾಸ್ತಿ ಮಾತಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಇವಾಗ ಮೊದಲನೇದಾಗಿ ನಾವು ಈ ಒಂದು ಪಪ್ಪಾಯ ಹಣ್ಣಿನ ಫೇಸ್ ಪ್ಯಾಕ್ ಅನ್ನ ಹೇಗೆ ತಯಾರಿಸ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ಮೊದಲನೇದು ಕ್ಲೆನ್ಸಿಂಗ್. ಕ್ಲೆನ್ಸಿಂಗ್ ಅನ್ನ ಮಾಡುವಂತ ವಿಧಾನವನ್ನ ತಿಳಿಸ್ಕೊಡ್ತೀನಿ. ಅದಾದ ನಂತರ ಇದನ್ನ ನಾನು ಫೇಸಿಗೆ ಕೂಡ ಅಪ್ಲೈ ಮಾಡಿ ನಿಮ್ಗೆ ತೋರಿಸ್ತೀನಿ, ಬನ್ನಿ.
ಹಾಗೆ ಈಗ ಎರಡನೇ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀಟಾಗಿ ನಾವು ಕ್ಲೆನ್ಸ್ ಆದ್ಮೇಲೆ ಒಂದು ಬಿಸಿ ನೀರಿನಲ್ಲಿ ನೀವು ಸ್ಟೀಮ್ ಅನ್ನ ಕೂಡ ತಗೊಳ್ಬೋದು. ಸೊ ಇಲ್ಲ ಅನ್ನೋದಾದ್ರೆ ನೀವು ಬಿಸಿ ನೀರಿನ ಸ್ಟೀಮ್ ತಗೊಳಕ್ ಆಗಲ್ಲ ಅನ್ನೋದಾದ್ರೆ ಬಿಸಿ ನೀರಿನಲ್ಲಿ ಒಂದು ಟವಲ್ನ ಎದ್ದಿ ಅದನ್ನ ಫೇಸಿಗೆ ಅಪ್ಲೈ ಮಾಡ್ಕೋಬೇಕು. ಸ್ಕ್ರಬ್ಬಿಂಗ್. ಸೊ ತುಂಬಾನೇ ಜೆಂಟಲ್ ಆಗಿ ನಮ್ಮ ಸ್ಕಿನ್ ನಾವು ಸ್ಕ್ರಬ್ ಮಾಡಬೇಕಾಗತ್ತೆ. ಇದರಲ್ಲಿ ಉಪಯೋಗಿಸ್ತಿರುವಂತಹ ವಸ್ತುಗಳು ತುಂಬಾನೇ ಹೆಲ್ಪ್ಫುಲ್ ಆಗುವಂಥದ್ದು. ಹಾಗೆ ನೀವು ಆಚೆಯಿಂದ ತರುವಂತಹ ಇಂಗ್ರೀಡಿಯೆಂಟ್ಸ್ ಯಾವುದೂ ಕೂಡ ಇಲ್ಲ. ಓಕೆ, ಸೊ ಈಗ ಇರದೆ ಎರಡು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿದೀನಿ ಸ್ಕ್ರಬ್ ಮಾಡೋದಕ್ಕೆ.
ಸ್ಕ್ರಬ್ಬಿಂಗ್ ಆದ ನಂತರ ಒಂದು ಮಸಾಜ್, ನಮ್ಮ ಫೇಸಿಗೆ ಒಂದು ಒಳ್ಳೆ ಮಸಾಜ್. ನೆಕ್ಸ್ಟ್ ಬಂದು ಫೇಸ್ ಪ್ಯಾಕ್. ಫೇಸ್ ಪ್ಯಾಕನ್ನು ಇವಾಗ ನಮ್ಮ ಫೇಸಿಗೆ ಅಪ್ಲೈ ಮಾಡೋಣ. ಸೊ ಇದು ತುಂಬಾನೇ ಬೆನಿಫಿಟನ್ನು ಕೊಡುತ್ತೆ. ಹಾಗೆ ನಮ್ಮ ಸ್ಕಿನ್ನಿಗೆ ಇವಾಗ ನಾವು ಏನು ಮಸಾಜ್ಗೆ ಬಳಸಿರುವಂತಹ ಹಾಲಿನ ಕೆನೆ ಇದೆಯಲ್ಲ, ಸೊ ಹಾಗಾಗಿ ಆಯಿಲ್ ಸ್ಕಿನ್ ಇರೋರು ಸ್ವಲ್ಪ ಹೆದರ್ಕೊಳ್ತೀರಾ. ಸೊ ಪ್ಯಾಕನ್ನು ರೆಡಿ ಮಾಡ್ಕೊಂಡಿದೀವಲ್ಲ, ಆ ಪ್ಯಾಕನ್ನು ನಮ್ಮ ಫೇಸಿಗೆ ಅಪ್ಲೈ ಮಾಡಿದ್ರೆ ಎಲ್ಲಿ ಈಗ ನಮಗೆ ಹಾಲಿನ ಕೆನೆಯಿಂದ ಬಂದಿರುವಂತಹ ಜಿಡ್ಡಿರುತ್ತಲ್ಲ, ಆಯಿಲ್ ಇರುತ್ತಲ್ಲ, ಸೊ ಅದೆಲ್ಲದನ್ನು ಕೂಡ ಈ ಮುಲ್ತಾನಿ ಮಿಟ್ಟಿ ಕ್ಲೀನಾಗಿ ತೆಗೆಯುತ್ತೆ. ಸೊ ಹಾಗಾಗಿ ಈ ಒಂದು ಪ್ಯಾಕನ್ನು ಈಗ ನಮ್ಮ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋಣ.
ಅದಾದ ನಂತರ ಕೊನೆಯದಾಗಿ ಮಾಯ್ಶ್ಚರೈಸರನ್ನು ನಾವು ಅಪ್ಲೈ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನಾವು ಮುಲ್ತಾನಿ ಮಿಟ್ಟಿಯನ್ನು ಎಲ್ಲ ನಾವು ಉಪಯೋಗಿಸಿರೋದ್ರಿಂದ ಸೊ ಲಾಸ್ಟಿಗೆ ಖಂಡಿತವಾಗ್ಲೂ ಒಂದು ಮಾಯ್ಶ್ಚರೈಸರ್ ನಮ್ಮ ಸ್ಕಿನ್ನಿಗಂತೂ ಬೇಕೇ ಬೇಕು. ನಮ್ಮ ಸ್ಕಿನ್ನು ಯಾವಾಗಲೂ ಹೈಡ್ರೇಟ್ ಆಗಿರಬೇಕು ಅಂದರೆ ಖಂಡಿತವಾಗ್ಲೂ ನಾವು ಮಾಯ್ಶ್ಚರೈಸರನ್ನು ಬೈ ಬಳಸಲೇಬೇಕಾಗತ್ತೆ. ಸೊ ಇವಾಗ ಕೊನೆಯದಾಗಿ ನಾನು ತಯಾರಿಸಿರುವಂಥ ಮಾಯ್ಶ್ಚರೈಸರನ್ನು ಈಗ ನನ್ನ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಖಂಡಿತವಾಗ್ಲೂ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಇವತ್ತಿನ ವಿಡಿಯೋ ತುಂಬಾನೇ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ ಮತ್ತೆ ಹೆಚ್ಚೆಚ್ಚು ಶೇರ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, see you.